ಉಪನ್ಯಾಸಕರ ಕೊರತೆ ಕೊರತೆ ಇದೆ ಅದೇ ಕಲ್ಯಾಣ ಕರ್ನಾಟಕಕ್ಕೆ ಮತ್ತೆ ಐವತ್ತೆರಡು ಸಾವಿರ ಶಿಕ್ಷಕರ ಹಿಂಪಡ್ತಾರೆ ಇವರು ಹಾಕಿ ಇನ್ನೊಂದಿದೆ ಅದು ಬಹಳ ಉಂಟ ಮಾಡಿ ನಮ್ದೆಲ್ಲ ಹೀಲ್ ಮಟ್ಟಕ್ಕೆ ತಗೊಂಡು ಬಂದಿದ್ದಾರೆ ಇದಕ್ಕೆಲ್ಲದಕ್ಕೂ ಕಾರಣ ಯಾರು ಅಂತ ಹೇಳಿದ್ರೆ ರಾಘವೇಂದ್ರ ಅವರು ಇರ್ಬೋದು ಯಾಕೆಂದ್ರೆ ರಾಘವೇಂದ್ರ ಪೋಸ್ಟರ್ ನಾನು ನೋಡ್ತಾ ಇದ್ದೇನೆ ರಾಘವೇಂದ್ರ ಅವರು ಪೋಸ್ಟರ್ ಹಾಕೊಂಡಿದ್ದಾರೆ ಕಾರಣ ಕರ್ತರು ನೀವು ಮಕ್ಕಳಿಗೆ ಬೆಂಕಿ ಹತ್ತಿ ಅವ್ರನ್ನ ಹಾಳು ಮಾಡಿದವ್ರು ನೀವು ಟೀಚರ್ಸ್ ಕೊರತೆ ಮಾಡಿದವ್ರು ನೀವು ನಾನು ಬಂದ ಮೇಲೆ ಹನ್ನೊಂದು ತಿಂಗಳೊಳಗೆ ಹದಿಮೂರುವರೆ ಸಾವಿರ ಜನರನ್ನ ಹದಿಮೂರು ಸಾವಿರದ ಇನ್ನೂರು ಜನರನ್ನ ಪಾಠ ಹಿಡ್ಕೊಡೋದಕ್ಕೆ ಆಗಲಿ ಕಳಿಸಿ ಅವ್ರು ಸಂಬಳ ತಗೊಳ್ತಾ ಇದ್ದಾರೆ ನಮ್ಮ ಸರ್ಕಾರದಿಂದ ಇದನ್ನ ಪೋಸ್ಟ್ ಹಾಕಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ನಾಚಿಕೆ ಆಗಬೇಕು ರಾಘವೇಂದ್ರ ಅವರ ನಿಮಗೆ ನಿಮ್ ಯೋಗ್ಯತೆಗೆ ನಿಮ್ಮ ಸರ್ಕಾರ ನಿಮ್ಮ ಇದ್ದಾಗ ಮನೆ ಇದ್ದಾಗ ಎಷ್ಟು ಜನರು ಇನ್ಕ್ಲೂಡ್ ಮಾಡಿದಾರೆ ಫಸ್ಟ್ ಲೆಕ್ಕ ನನ್ನ ಜೊತೆ ಚರ್ಚೆ ಮಾಡಕ್ಕೆ ಎಷ್ಟು ಜನರು ಚರ್ಚೆ ಮಾಡಿ ನಾನು ನಿಮಗೆ ಹೇಳಿದ್ದೆ ನೆನ್ಪಿದ್ಯಾ ಯಾವಾಗ ಇಂಟರ್ನಲ್ ರಿಸರ್ವೇಶನ್ಸ್ ಮುಗಿಯುತ್ತೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಬಂದಿದ್ರು ಕರೆಕ್ಟಾ ನೀವೆಲ್ಲ ಮಾಧ್ಯಮದವ್ರು ಇದ್ರಿ ಅವ್ರ ಎದುರುಗಡೆನೆ ನಾನು ಪಬ್ಲಿಕ್ ಹೆಲ್ತ್ ಅಲ್ಲಿ ಹೇಳಿದೆ ಸರ್ ಕೈ ಮುಗಿತೀರಿ ತುಂಬಾ ಜನರು ಓದಿ ಕಷ್ಟಪಟ್ಟುಬಿಟ್ಟು ಟೀಚರ್ಸ್ ಆಗ್ಬೇಕಂತ ಕಾಯ್ತಾರೆ ನಮ್ಮ ಸರ್ಕಾರದಿಂದ ಅವ್ರನ್ನ ಶಿಕ್ಷಣ ಶಿಕ್ಷಣಕ್ಕೆ ಟೀಚರ್ಸ್ ತಗೊಳ್ಳೋದಕ್ಕೆ ನಾವು ರೆಡಿ ಇದ್ದೀವಿ ದಯವಿಟ್ಟು ನೀವು ಯಾವಾಗ ಮುಗಿಸ್ತೀರಿ ಅಂತ ಹೇಳಿ ಹೇಳಿ ನಾನು ಅರ್ಜೆಂಟಾಗ್ಬಿಟ್ಟು ಅವ್ರು ನಮ್ಗೆ ಹೇಳಿದ್ರು ಆದಷ್ಟು ಬೇಗ ಮುಗಿಸ್ಕೊಂಡು ಕೊಡ್ತೀನಿ ಅಂತ ಹೇಳಿ ಅವಾಗ ಯಾಕೆಂದ್ರೆ ವಿ ಆರ್ ಫಾಲೋಯಿಂಗ್ ಹದಿನೆಂಟುವರೆ ಸಾವಿರ ರವಿ ಹದಿನೆಂಟುವರೆ ಸಾವಿರ ಟೀಚರ್ಸ್ನ ರಿಕ್ರೂಟ್ ಮಾಡ್ತಾ ಇದೀವಿ ಇವಾಗ ಇಂಟರ್ನಲ್ ರಿಸರ್ವೇಷನ್ ಗೌರ್ಮೆಂಟ್ ಈಗ ಆರ್ಡರ್ ಬರುತ್ತೆ ಜೀವ ಬಂದ ತಕ್ಷಣ ಮಾಡ್ತಾ ಇದ್ದೀವಿ ಇವರು ಬಿಜೆಪಿಯವ್ರ ಹಣ ಬರೋಕ್ಕೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ತಗೊಂಡಿದ್ದಾರೆ ಅಷ್ಟೇ ತ್ರೀ ಹಾಫ್ ಅಲ್ಲಿ ಒಂದೂವರೆ ವರ್ಷ ಕುಮಾರಸ್ವಾಮಿ ಅವ್ರ ಜೊತೆಗೆ ಏನು ಅಧಿಕಾರ ಆಯ್ತಲ್ಲ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಅದನ್ನ ತಗೊಳ್ತಾ ಇಲ್ಲ ಬರೀ ಐಮ್ ಟಾಕಿಂಗ್ ಅಬೌಟ್ ತ್ರೀ ಅಂಡ್ ಹಾಫ್ ಇಯರ್ಸ್ ಇಬ್ರು ಚೀಫ್ ಮಿನಿಸ್ಟರ್ ಆದವ ಅವ್ರು ತಗೊಂಡಿದ್ದು ಬರೀ ನಾಲ್ಕೂವರೆ ಸಾವಿರ ಜನರು ನಾಚಿಕೆ ಆಗ್ಬೇಕು ದುಡ್ಡು ಕೋಟಿ ಎಷ್ಟು ಮುನ್ನೂರು ಕೋಟಿ ಪೆಂಡಿಂಗ್ ಇಟ್ಟು ಎಷ್ಟು ಇಟ್ಟರು ಬರೀ ಬಿಲ್ಡಿಂಗಿಗೆ ಸಾವಿರದ ಒಂದೂರು ಕೋಟಿ ಇಟ್ಟಿದ್ರು ಪೆಂಡಿಂಗ್ ಕಟ್ಟಿದ್ದು ಸಿದ್ದರಾಮಯ್ಯ ಅವರು ನಮ್ಮ ಸರ್ಕಾರ ಇವತ್ತು ಅದನ್ನು ಕಟ್ಟಿದ್ರು ಇವರು ಬಂದು ಈ ಥರ ಹಾಕ್ಕೊಂಡು ಪೋಸ್ಟ್ ಹಾಕೊಂಡು ಬಿಟ್ಕೊಳ್ತಾರೆ ಇವರು ನಾಚಿಕೆ ಆಗುತ್ತೆ ಇವರಿಗೆ ಕೆ ಎಸ್ ಶಾಲೆಗಳಲ್ಲಿ ಎಷ್ಟು ಮಾಡಿದ್ರು ರೀ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಶುರು ಮಾಡಿದ್ದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಇದುವರೆಗೂ ಮುನ್ನೂರ ಎಂಟೇನೋ ಇದ್ದಾವೆ ಈಗ ನಾಳೆ ನಾನು ಕ್ಯಾಬಿನೆಟಲ್ಲಿ ಒಂದೇ ಸರ್ತಿಗೆ ಎಂಟು ಮಾಡ್ತಾ ಇದ್ದೀನಲ್ಲ ಇವರು ಇವರಿಗೆ ಎ ಬಿ ಸಿ ಡಿ ಗೊತ್ತ ಎಜುಕೇಷನ್ ಬಗ್ಗೆ ಮಾತಾಡೋದಕ್ಕೆ ವೈಯಕ್ತಿಕವಾಗಿ ಹೇಳೋದು ಯಾವಾಗ ಒಂದ್ಸತಿ ತಮಾಷೆ ಚೆನ್ನಾಗಿರುತ್ತೆ ಅದನ್ನ ನಾನು ಪದೇ ಪದೇ ಹೇಳೋಕ್ಕೂ ಹೋಗೋದಿಲ್ಲ ಆದರೆ ಮಕ್ಕಳಿಗೆ ನೀವು ಎಷ್ಟು ದ್ರೋಹ ಮಾಡಿದಿರಿ ಅಂತ ಹೇಳಿ ಮಕ್ಕಳಿಗೆ ಅಲ್ಲಿ ಹೋಗೋದು ಆ ಪುಸ್ತಕದೊಳಗೆ ಕಿತಾಪತಿ ಮಾಡೋದು ಅಂತ ನಂಗೆ ಗೊತ್ತಿಲ್ಲ ಎಂಥದ್ದು ಸೆಂಟ್ರಲ್ ಸಿಲೆಬಸ್ಸಲ್ಲಿ ಅಲ್ಲಿ ಎಂಥದ್ದು ಇದು ಅಲ್ಲಲ್ಲ ಸಿಂಧೂರು ಸಿಂಧೂರ್ ಬಗ್ಗೆ ಪಾಠ ಹೇಳ್ಕೊಡ್ಬೇಕಂತೆ ನೀವು ಬಿಜೆಪಿ ನಾಚಿಕೆ ಆಗಬೇಕು ಸಿಂಧೂರ್ ಯಾಕಾಯ್ತು ಅಂತ ಫಸ್ಟ್ ಪಾಠ ಕೊಡಿ ನೀವು ಶಿವಮೊಗ್ಗದ ಹೆಣ್ಮಕ್ಳಿಗೆ ಬಂದು ಅವ್ರ ಕೈ ಏನೋ ಬೇರೆ ರೀತಿ ಹೇಳಿ ಇಡೀ ದೇಶದಲ್ಲಿ ತೋರ್ಸಿದ್ರಲ್ಲ ಕೊನಾಗ ಆ ಹೆಣ್ಮಗಳು ಹೇಳಿದ್ರು ಇಲ್ಲ ನನಗೆ ಗೊತ್ತಿಲ್ಲ ಏನಿಲ್ಲ ನನಗೆ ಹೆಲ್ಪ್ ಮಾಡಿದ್ರೆ ನಾಚಿಕೆ ಆಗ್ತೀವಿ ಬಿಜೆಪಿ ಅವ್ರಿಗೆ ಅದನ್ನು ತಗೊಂಡು ಹೋಗ್ಬಿಟ್ಟು ರಾಜಕಾರಣ ಮಾಡಿದ್ರಿ ಮಂಜುನಾಥ್ ಮಂಜುನಾಥ್ ಅವ್ರ ಮನೆಯವರು ಇವರ ಪಾಠ ಹೇಳ್ಕೊಡೋದು ಸಿಂಧೂರ್ ಬಗ್ಗೆ ಮಾತಾಡ್ತಾರಲ್ಲ ಆಯ್ತು ಸಿಂಧೂರ್ ಆಯ್ತು ಅಂತ ಹೇಳಿ ಫಸ್ಟ್ ಪಾಠ ನೀವು ಯಾಕೆ ರಿಕ್ರೂಟ್ಮೆಂಟ್ ತಗೊಂಡಿಲ್ಲ ಇವರು ನಮ್ಮನೆ ಹೆಣ್ಮಕ್ಳು ಆದ್ರೆ ಯಾಕೆ ಮಂಜುನಾಥ್ ನಿಮ್ ಸ್ನೇಹಿತರಲ್ವಮೊಗ್ಗದವರು ಅವ್ರ ಮನೆಯವ್ರನ್ನ ಇಷ್ಟ ಇಷ್ಟಪಡ್ತೀರ ನೀವು ಮುಗಿದ ಹೋಯ್ತು ಕತ್ತಾರೆ ಅದಾದ್ಮೇಲೆ ಅವ್ರು ಏನು ಭಾಷಣ ಮಾಡೋದು ಏನು ಏನ್ ನಿನ್ನೆ ಮೊನ್ನೆ ಏನು ಇವ್ರು ಬಾಂಬ್ ತಯಾರಿ ಮಾಡಿಲ್ಲ ಬಾಂಬ್ ತಯಾರಿ ಮಾಡಿದ ಕಾಂಗ್ರೆಸ್ ಅವ್ರು ಯಾವಾಗಲೂ ಮಾಡಿ ಮಾಡಿ ಮಾಡಿದ್ರು ಅದಕ್ಕೆ ಬೇಡ ಕೆಲವದೆಲ್ಲ ಬೇಜಾರಾಗ್ತದೆ ಈ ಭಾವನಾತ್ಮಕ ನ ಏನಂದ್ರೆ ನೀರೊಬ್ಬರು ಕಂಡು ಇದು ಹಿಂದೆ ಮುಂದೆ ನೋಡೋಕೆ ಹೋಗೋದಿಲ್ಲ ಅದನ್ನು ಮಾಡ್ಬೇಕಂತ ನಮ್ಮ ದೇಶದೊಳಗೆ ಎಲ್ಲಾ ಜಾತಿ ಸಮಾಜದವರು ಕೂಡ ಪ್ರೀತಿಯಿಂದ ಇರ್ತಕ್ಕಂಥ ಬೇಕಾದಷ್ಟು ಜನರು ಬಿಜೆಪಿಯವರು ಹೇಳ್ತಾರೆ ಲೀಡರ್ಸ್ ನಮಗೆ ಈ ಕರ್ನಾಟಕ ಬೇಡ ಊಟ ಇಂಥವ್ರದ ಬೇಡ ಅಂತ ಹೇಳಿ ಎಲ್ಲಾ ಸಮಾಜಕ್ಕೂ ಕೂಡ ಬಹಳ ಅರ್ಥಪೂರ್ಣವಾಗಿ ಒಳ್ಳೆ ರೀತಿಯಲ್ಲಿ ಇನ್ಕ್ಲೂಡಿಂಗ್ ಕಾಸ್ಟ್ ಸೆನ್ಸಸ್ ಶುರುವಾಗಿದೆ ಕರ್ನಾಟಕ ರಾಜ್ಯದಿಂದ ಮನೆ ಸಿದ್ದರಾಮಯ್ಯ ಶುಭ ಲೇಟ್ ಆಗಿದೆ ನಾನು ಇಲ್ಲ ಅಂತ ಹೇಳಲ್ಲ ಯಾಕೆಂದರೆ ಅದಾದಮೇಲೆ ಐದು ವರ್ಷ ನಮ್ಮ ಸರ್ಕಾರ ಇರಲಿಲ್ಲ ಪೊಲೀಷನ್ ಮಧ್ಯೆ ಬಂತು ಓಸ್ಟ್ ಸಿದ್ದರಾಮಯ್ಯ ಅವರು ಅಷ್ಟೊಳಗಿನ ಆಗಿದ್ದರೆ ಇಷ್ಟೊತ್ತಿಗೆಲ್ಲ ಮಾಡಿ ಮುಗಿಸೋರು ನಾವು ಭಾಳ ಶಾರ್ಟ್ ಪೀರಿಯಡಲ್ಲಿ ಇಂಟರ್ ಇಂಟರ್ನಲ್ ರಿಸರ್ವೇಷನ್ದು ನ್ಯಾಯಬದ್ಧವಾಗಿ ನಾವು ಮಾಡಿರ್ತಕ್ಕಂಥ ಎಷ್ಟು ಚೆನ್ನಾಗಿ ಚರ್ಚೆ ಮಾಡಿ ಕ್ಯಾಬಿನೆಟಲ್ಲಿ ನಾವು ಮಾಡಿದ್ದೀವಿ ಅಂದರೆ ನಿಜವಾಗ್ಲೂ ನಾನು ಹೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಸಮಾನತೆ ಯಾವಾಗ ಬರ್ತದೆ ಅಂತೇಳೆ ಲೆಕ್ಕ ಸಿಕ್ಕ ಮಾತ್ರ ಬರ್ತದೆ ನೀವು ನೂರು ರೂಪಾಯಿ ಕೊಟ್ಟಾಗ ನೂರು ರೂಪಾಯಿ ಜನರು ಕರೆಕ್ಟಾಗಿ ಬರಬೇಕು ಅದು ಬರಬೇಕು ಅಂತ ಹೇಳಿದ್ರೆ ಲೆಕ್ಕ ಸರಿ ಇರಬೇಕು ಎಲ್ಲ ಜಾತಿ ಗಣತೆ ಸರಿ ಇರಬೇಕು ಅವ್ರವ್ರಿಗೆ ವ್ಯವಸ್ಥೆ ಇರಬೇಕು ಏನಾದ್ರು ಆಮೇಲೆ ತೊಂದರೆ ಆದರೂ ಕೂಡ ಮತ್ತೆ ಅದನ್ನ ಸರಿ ಮಾಡ್ತಕ್ಕಂಥದ್ದು ಬರ್ತದೆ ಜಾತಿ ಗಣತೆಯ ಇವರು ಇನ್ನೂ ಮೂಗಿಗೆ ತುಂಬ ಹಕ್ಕ ಸವರಿಟ್ಟಿದ್ದಾರೆ ಸೆಂಟ್ರಲ್ ಅವರು ಅವ್ರು ಎಷ್ಟು ಮಟ್ಟಿಗೆ ಮಾಡ್ತಾರೆ ಅವ್ರು ಏನು ಹಣ ಬರುತ್ತೆ ನನಗಂತೂ ನಂಬಿಕೆ ಇಲ್ಲ ಆದರೆ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಜಾತಿ ಗಣತೆ ಏನಿದೆ ಐ ತಿಂಕ್ ಬೈ ಅಕ್ಟೋಬರ್ ಎಂಡು ಅಕ್ಟೋಬರ್ ಎಂಡೊಳಗೆ ಮುಗಿಸ್ಬೇಕಂತ ಇದ್ದಾರೆ ಯಾಕೆಂದರೆ ರಜದಲ್ಲಿ ನಾನು ಹೇಳ್ಬೋದ ನಾನು ಯಾವುದೇ ಕಾರಣಕ್ಕೂ ನಮ್ಮ ಟೀಚರ್ಸ್ನ ಕೊಡೋದಿಲ್ಲ ವರ್ಕಿಂಗ್ ಅವರ್ಸಲ್ಲಿ ಅಂಥೇಳಿ ನಾನ್ ವರ್ಕಿಂಗ್ ಅವರ್ಸಲ್ಲಿ ಆದರೆ ಈ ದಸರಾ ಟೈಮಲ್ಲಿ ಅನಿವಾರ್ಯವಾಗಿ ಯಾಕೆಂದ್ರೆ ದರ್ ಇಸ್ ದ ಬೆಸ್ಟ್ ಸಿಸ್ಟಮ್ ಬಟ್ ಒನ್ಲಿ ಇಲ್ಲಿ ರಜ ಪಾಠ ಹೇಳ್ಕೊಡೋ ಟೈಮಲ್ಲಿ ಒಂದು ಸಲ ನಾನು ಯಾವುದೇ ಕಾರಣಕ್ಕೂ ನಮ್ಮ ಟೀಚರ್ಸ್ನ ಕೊಡಲ್ಲ ಅಂತ ಹೇಳಿದ್ವಿ ಅದನ್ನು ಕೂಡ ಆದಷ್ಟು ಬೇಗ ಆಗೋದು ಒಳ್ಳೇದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಷ್ಟಪಡ್ತೀನಿ ಮತ್ತು ನನ್ನ ನನ್ನ ಕಡೆಯಿಂದ ಹೆಚ್ಚು ಏನಿಲ್ಲ ಇನ್ನೇನಾದರೂ ಏನಾದರೂ ಪ್ರಶ್ನೆ ಇಡಿದ್ರೆ ನಾನು ಹೇಳಿದ್ದಿಲ್ಲ ಹೌದು ಅಲ್ಲ ಗೊತ್ತಿಲ್ಲ ಈಗ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಡಿಸಿಷನ್ ತೊಗೊಳ್ತಾರೆ ನಾನು ಕೂಡ ಇನ್ನೂ ರವಿಗೆ ನಾನು ಮಾತಾಡಿಲ್ಲ ನನ್ನ ಅಧ್ಯಕ್ಷರಿಗೆ ನಿನ್ನೆ ನನಗೆ ಬಂದಿರತಕ್ಕಂಥ ಮಾಹಿತಿ ನಾನು ಈಗಲೂ ಕೂಡ ಒಂದು ಮಾತು ಒಂದು ಒಂದು ವಿಚಾರಗಳನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ ಕಾನೂನು ಗೆಲ್ಲಬೇಕು ತಪ್ಪು ಸೋಲ್ಬೇಕು ಇಷ್ಟೇ ಇದ್ರ ಬಗ್ಗೆ ನಾನು ಏನ್ ಹೇಳಕ್ ಹೋಗೋದಿಲ್ಲ ನನಗನ್ಸುತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ಡಿಸಿಷನ್ಸ್ನ ತಗೊಳ್ತಾರೆ ತೊಗೊಳ್ತಾರೆ ಅಂತ ವಿಶ್ವಾಸ